ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಪಾಪುಗೆ ಇವಾಗ ಫೀಡಿಂಗ್ ಜೊತೆ ಜೊತೆಗೆ ಸಾಲಿಡನ್ನು ಶುರು ಮಾಡೋಣ ಅಂತ ಹೇಳಿ ಸಾಲಿಡನ್ನು ಶುರು ಮಾಡ್ತಾಯಿದ್ದೀವಿ. ಫಸ್ಟಿಗೆ ಈ ರಾಗಿ ಸರಿನ ನಮ್ಮ ಮನೇಲಿ ನಾವು ಹೇಗೆ ಮಕ್ಳಿಗೆ ಕೊಡ್ತೀವಿ, ನನ್ನ ಮಗಳಿಗೆ ಹಾಗೆ ನನ್ನ ಮಗಂಗೆ ಹೇಗೆ ಕೊಡ್ತಾ ಇದ್ದೀವಿ ಇವಾಗ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ನನಗೆ ಕಾಮೆಂಟ್ಸ್ ಮಾಡಿ ಕೇಳ್ತಾಯಿದ್ರಿ, ಪಾಪುಗೆ ಏನು ಕೊಡ್ತಾಯಿದ್ದೀರಾ ಫಸ್ಟಿಗೆ ಫೀಡಿಂಗ್ ಜೊತೆಗೆ ಅಂತ ಹೇಳಿಬಿಟ್ಟು. ಫಸ್ಟ್ ಟೈಮ್ ಅವನಿಗೆ ದೇವಸ್ಥಾನದಲ್ಲಿ ಅನ್ನಪ್ರಾಶನವನ್ನು ಮಾಡಿಸ್ಕೊಂಡು ಬಂದಮೇಲೆ ಈ ರಾಗಿ ಸರಿನ ಕೊಡ್ತಾಯಿದ್ದೀವಿ. ಇವಾಗ ಅವನಿಗೆ 6 months. ಹಾಗಾಗಿ ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ರಾಗಿನ ತೊಳೆದು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿಸಿ ಆ ರಾಗಿ ಹಿಟ್ಟನ್ನು ಒಂದು ಬಟ್ಟೆ ಮೇಲೆ ಈ ರೀತಿ ಉಜ್ಕೊಂಡು ರೆಡಿ ಮಾಡಿಟ್ಕೊಂಡಿರೋ ಹಿಟ್ಟು ಇದು. ತುಂಬ ಸಾಫ್ಟಾಗಿರುತ್ತೆ, ಮೈದಾ ಹಿಟ್ಟು ಏನಿರುತ್ತೆ ಆ ಕನ್ಸಿಸ್ಟೆನ್ಸಿಲಿರುತ್ತೆ ರಾಗಿ ಹಿಟ್ಟು. ಇದಕ್ಕೆ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ಗಳಾಗಲಿ ಅಕ್ಕಿ ಬೇಳೆ ಏನೂ ಆ್ಯಡ್ ಮಾಡಿಲ್ಲ, ಬರೀ ರಾಗಿ ಹಿಟ್ಟು ಇದು. ಮೊದಲಿಗೆ ಒಂದು 15-20 ದಿನ ಇದನ್ನೇ ಕೊಡಬೇಕಾಗತ್ತೆ. ಒಂದು ತಿಂಗಳು ಕೊಟ್ಟರು ತೊಂದರೆ ಇಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದಾರೆ, ಸಕ್ಕರೆ ಹಾಕೋದಕ್ಕೆ ಹೋಗಬೇಡಿ, ಉಪ್ಪು ಹಾಕೋದಕ್ಕೆ ಹೋಗಬೇಡಿ. ನನ್ನ ಮಗಳಿಗೆ ನಾವು ಹೀಗೆ ಮಾಡಿದ್ದು. ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ನೀಟಾಗಿ ಗಂಟುಗಳಿಲ್ಲದೆ ಇರೋ ರೀತಿಯಲ್ಲಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆರಾಮಾಗಿ ಅದು ಮಿಕ್ಸ್ ಆಗುತ್ತೆ. ಬಿಸಿ ಬಿಸಿ ಹಾಲು ಅಥವಾ ನೀರೇನಾದರೂ ಹಾಕಿ ಕೆಲವರು ಮಾಡ್ತಾರೆ, ಅದೆಲ್ಲ ಹಾಕಿ ಮಾಡಿದ್ರೆ ಸ್ವಲ್ಪ ಗಂಟು ಗಂಟಾಗ್ಬಿಡುತ್ತೆ. ಹಾಗಾಗಿ ಅಮ್ಮ ಬರೀ ಹಾಲಲ್ಲೇ ಮಾಡಿ ತಿನ್ನಿಸೋದು, ಯಾವುದೇ ರೀತಿ ನೀರನ್ನು ಆ್ಯಡ್ ಮಾಡೋದಿಲ್ಲ ನಾವು ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಅಷ್ಟೇ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಈ ಹಿಟ್ಟನ್ನು ಮಾಡಬೇಕು. ಜಾಸ್ತಿ ನೀವು ಹೈ ಫ್ಲೇಮಲ್ಲೆಲ್ಲ ಉರಿ ಜಾಸ್ತಿ ಮಾಡ್ಕೊಂಡು ಮಾಡಿಬಿಟ್ರೆ ಹಿಟ್ಟು ಒಂಥರ ಅಷ್ಟು ಚೆನ್ನಾಗಲ್ಲ ತಿನ್ನೋದಕ್ಕೆ ಪಾಪುಗೆ, ಹಸಿ ವಾಸನೆ ಬರ್ತಾ ಇರುತ್ತೆ, ತುಂಬ ಬೇಗ ಬೆಂದುಬಿಡುತ್ತೆ. ಹಾಗಾಗಿ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನ ಉರಿಗೆ ಸ್ವಲ್ಪ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಕೈ ಬಿಡದೇ ಇರೋ ರೀತಿಯಲ್ಲಿ ಈ ರೀತಿ ತಿರುಗಿಸ್ತಾ ಹೋದರೆ ಅದು ಬೆಂದ ಮೇಲೆ ಪಾತ್ರೆನ ಬಿಡುತ್ತೆ. ತುಂಬ ಚೆನ್ನಾಗಾಗತ್ತೆ, ಮಕ್ಳಿಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಇವಾಗೆಲ್ಲ ಏನು ಕಾಲ ಬದಲಾಗಿದೆ ಅಂತ ಹೇಳಿ ಮಕ್ಕಳಿಗೆ ಒಂದಷ್ಟು ಡ್ರೈ ಫ್ರೂಟ್ಸು, ಅಕ್ಕಿ, ಬೇಳೆ ಎಲ್ಲ ಆ್ಯಡ್ ಮಾಡಿ ಬಿಡಿಸಿ ಮಕ್ಳಿಗೆ ಕೊಟ್ಟರೆ ಫೀಡ್ ಮಾಡ್ತಾಯಿರ್ತೀವಿ, ಬರೀ ಹಾಲು ಕುಡ್ಕೊಂಡಿರ್ತವೆ ಮಕ್ಕಳು 5-6 ತಿಂಗಳಿಂದ. ಸಡನ್ನಾಗಿ ನೀವು ಅಷ್ಟೊಂದೆಲ್ಲ ಹಾಕಿ ಬಿಡಿಸಿರೋ ಹಿಟ್ಟನ್ನು ತಿನ್ನಿಸಿದರೆ ಮಕ್ಕಳು ಹೊಟ್ಟೆ ಏನಾಗುತ್ತೆ, ಹಾಳಾಗ್ಬಿಡತ್ತೆ. ಹಾಗಾಗಿ ಇವಾಗೆಲ್ಲ ಏನು ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ರೆ after 6 months baby food routine ಅಂತ ಹೇಳಿಬಿಟ್ರೆ ಒಂದಷ್ಟು ಲಿಸ್ಟ್ ಬಂದುಬಿಡುತ್ತೆ. ಆ ಲಿಸ್ಟನ್ನು ನೋಡಿಕೊಂಡು ಕೆಲವರು ಫಾಲೋ ಮಾಡ್ತಾ ಇರ್ತೀರ. ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಮನೆಯಲ್ಲಿ ಅಮ್ಮಂದಿರಿರ್ತಾರೆ ಅಥವಾ ದೊಡ್ಡವರು ಯಾರಿರ್ತಾರೆ ಅವರನ್ನು ಕೇಳಿ ಅವರು ಹೇಗೆ ಫಾಲೋ ಮಾಡ್ತಾಯಿದ್ರು ಅದನ್ನೊಂದು ಸ್ವಲ್ಪ ದಿನ ಫಾಲೋ ಮಾಡಿ. ಆಮೇಲೆ ಮಕ್ಕಳು ಸ್ವಲ್ಪ ದೊಡ್ಡವರಾಗಿ ತಡ್ಕೊಳ್ಳೋ ಶಕ್ತಿ ಬಂದಮೇಲೆ ನೀವು ಏನೋ ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿ ಮಾಡಬಹುದು. ನನ್ನ ಮಗಳಿಗೆ ನಾವು ಇದೇ ರೀತಿ ಮಾಡಿದ್ದು. ಅಮ್ಮ ಇದನ್ನೊಂದು 15-20 ದಿನ, ಒಂದು ತಿಂಗ್ಳವರೆಗೂ ಇದನ್ನೇ ಕೊಡ್ತಾರೆ. ಅದಾದಮೇಲೆ ಮತ್ತೆ ರಾಗಿನ ಮೊಳಕೆ ಬರೆಸಿ ಅದ್ರ ಜೊತೆ ಕಾಳುಗಳು, ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಮತ್ತೆ ಬಿಡಿಸ್ತಾರೆ. ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವಾಗ ಹಿಟ್ಟು ಒಂದು ಮುಕ್ಕಾಲು ಭಾಗ ಬೆಂದಿದೆ. ಇದಕ್ಕೆ ನೀವು ಮಕ್ಕಳಿಗೆ ತುಪ್ಪನ ಸ್ಟಾರ್ಟಿಂಗ್ ಡೇಸ್ ಕೊಡುವಾಗ ಸ್ವಲ್ಪ ಸ್ವಲ್ಪನೇ ಹಾಕಿ ತಿನ್ನಿಸಿ. ಒಟ್ಟಿಗೆ ತುಪ್ಪನ ಹಚ್ಕೊಂಡು ತಿನ್ನಿಸ್ಬೇಕು ಅಂತ ಹೇಳ್ತಾರೆ ಅಂತಂದ್ಬಿಟ್ಟು ಜಾಸ್ತಿ ತುಪ್ಪನ ಹಾಕೋದಕ್ಕೆ ಹೋಗಬೇಡಿ. ಮಕ್ಕಳು ದಿನದಿಂದ ದಿನಕ್ಕೆ ಅಭ್ಯಾಸ ಆಗ್ತಾ ಹೋಗ್ತಾರೆ. ನಾವು ಒಂದೇ ಸಾರಿ ಮಕ್ಕಳಿಗೆ ತುಪ್ಪ ಆಗಿರ್ಬೋದು, ಹಿಟ್ಟಾಗಿರ್ಬೋದು ಎಲ್ಲ ಹೊಟ್ಟೆ ಗಟ್ಟಿಯಾಗೋ ರೀತಿ ಕೊಟ್ಬಿಟ್ರೆ ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ ಅಂತ ಅಮ್ಮ ಹೇಳ್ತಿರ್ತಾರೆ. ಹಾಗಾಗಿ ಸ್ಟಾರ್ಟಿಂಗ್ ಡೇಸಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚು ಮಾಡ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕಿ ತಿನ್ನಿಸ್ತಾ ಹೋದರೆ ಅವ್ರಿಗೂ ಕೂಡ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳಿ ಆದಷ್ಟು ಲೋ ಫ್ಲೇಮಲ್ಲೇ ಮಾಡಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಇವಾಗ ಪಾತ್ರೆ ಬಿಡ್ತಾ ಇದೆ, ಹಿಟ್ಟು ತಿರುಗಿಸ್ತಾ ಇದ್ದರೆ ನೋಡ್ತಾ ಇರ್ಬೋದು. ಅದು ಇನ್ನೂ ಒಂದು ಸ್ವಲ್ಪ ಬೆಂದರೆ ನೀಟಾಗಿ ಹಿಟ್ಟು ಸ್ಪೂನ್ ಜೊತೆಗೇ ಬರೋದಕ್ಕೆ ಶುರುವಾಗುತ್ತೆ. ಆವಾಗ ನೀವು ಸ್ಟವನ್ನು ಆಫ್ ಮಾಡಿದರೆ ಸಾಕಾಗತ್ತೆ. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟರೆ ಏನಾಗತ್ತಂತಂದರೆ ಅರಗಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಅದೆಲ್ಲ ಸ್ವಲ್ಪ ಗಟ್ಟಿ ಪದಾರ್ಥಗಳಲ್ವ. ಹಾಗಾಗಿ ಬರೀ ರಾಗಿ ಸರಿನ ಕೊಡಿ, ಅದ್ರ ಜೊತೆಗೆ ಯಾವುದೇ ರೀತಿ ಬೇಳೆಕಾಳುಗಳನ್ನೆಲ್ಲ ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ನಾವು ಇದೇ ರೀತಿಯಲ್ಲಿ ಮಾಡೋದು, ನನ್ನ ಮಗಳಿಗೆ ಕೂಡ ಇದೇ ರೀತಿಯಲ್ಲಿ ತಿನ್ನಿಸಿರೋದು ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅವಾಗೆಲ್ಲ ನಮಗೆಲ್ಲ ಮಡ್ಕೆಯಲ್ಲಿ ಮಾಡಿ ತಿನ್ನಿಸೋರಂತೆ ಅಮ್ಮ. ನನ್ನ ಮಗಳಿಗೂ ಕೂಡ ಸ್ವಲ್ಪ ದಿನ ನಾವು ಅದನ್ನು ಟ್ರೈ ಮಾಡಿದ್ವಿ, ಅದಷ್ಟು ವರ್ಕೌಟ್ ಆಗಲಿಲ್ಲ. ಹಾಗಾಗಿ ಇವಾಗ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀವಿ. ಬೆಳ್ಳಿ ಬಟ್ಲು ಬೆಳ್ಳಿ ಚಮಚ ಏನಕ್ಕೆ ಬಳಸೋದು ಅಂತಂದರೆ ಮಕ್ಕಳಿಗೆ ಹೆಲ್ತ್ ವೈಸ್ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಬೆಳ್ಳಿ ಪಾತ್ರೆಗೆ ನೀವು ಈ ರೀತಿ ಬಿಸಿಯಾಗಿರೋ ಪದಾರ್ಥ ಅಥವಾ ಏನೇ ಒಂದು ಹಾಕಿ ನೋಡಿ, ಸುಡೋದನ್ನು ಬೇಗ ಅಬ್ಸರ್ವ್ ಮಾಡುತ್ತೆ, ಅದು ಹಿಡ್ಕೊಳ್ಳೋದಕ್ಕಾಗೋದಿಲ್ಲ. ಸ್ಪೂನ್ ಆಗಿರ್ಬೋದು, ಬಟ್ಲಾಗಿರ್ಬೋದು ಅಥವಾ ಬೆಳ್ಳಿ ಲೋಟ ಆಗಿರ್ಬೋದು, ಬೇಗ ಸುಟ್ಬಿಡುತ್ತೆ ಕೈಗೆ. ಸ್ಟೀಲಿಗೆ ಕಂಪೇರ್ ಮಾಡಿದ್ರೆ ಬೆಳ್ಳಿ ತುಂಬಾ ಫಾಸ್ಟಾಗಿ ಹೀಟನ್ನು ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ಬೆಳ್ಳಿ ಬಟ್ಲಲ್ಲಿ ಇಟ್ಕೊಂಡು ತಿನ್ನಿಸಿದ್ರೆ ಹೀಟು ಸ್ವಲ್ಪ ಜಾಸ್ತಿ ಹೊತ್ತಿರುತ್ತೆ ಅನ್ನೋ ಒಂದು ಕಾರಣವೂ ಇದ್ದರೂ ಇರಬಹುದು ಅಂತ ನನಗೆ ಅನಿಸುತ್ತೆ. ಏನಾದರೂ ಆಗಲಿ, ಬೆಳ್ಳಿ ಬಟ್ಲು ಚಮಚದಲ್ಲೇ ಅವಳಿಗೂ ತಿನ್ನಿಸ್ತಾ ಇದ್ದಿದ್ದು. ಹಾಗಾಗಿ ನನ್ನ ಮಗನಿಗೂ ಕೂಡ ಅದರಲ್ಲೇ ತಿನ್ನಿಸೋಣ ಅಂತ ಹೇಳಿ ತಿನ್ನಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸ್ವಲ್ಪ ಹಾಲು ಇಟ್ಕೊಳ್ಳಿ. ಆದಷ್ಟು ಬಿಸಿ ಬಿಸಿಯಾಗಿದ್ದಾಗಲೇ ಮಕ್ಕಳಿಗೆ ಹಿಟ್ಟನ್ನು ಕೊಡೋದಕ್ಕೆ ಟ್ರೈ ಮಾಡಿ. ಸ್ವಲ್ಪ ತುಂಬ ಬಿಸಿ ಕೊಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಕೈಗಿಂತ ಕೈಗೆ ಹಚ್ಕೊಂಡಾಗ ಸ್ವಲ್ಪ ಬೆಚ್ಚಗೆ ಅನಿಸಿದರೆ ಸಾಕು. ಹಾಲ್ಗೆ ಹಚ್ಕೊಂಡು ಕೊಡಿ. ರಾಗಿ ಸರಿ ಆಗಿರೋದ್ರಿಂದ ಮಕ್ಕಳ ಬಾಯಿಗೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಲಲ್ಲಿ ಅಜ್ಜಿ ಅಜ್ಜಿ ತಿನ್ನಿಸಿ, ಸ್ವಲ್ಪ ದೊಡ್ಡವರಾದಮೇಲೆ ಅದರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ತುಪ್ಪದಲ್ಲೇ ಆರಾಮಾಗಿ ತಿನ್ನಿಸ್ಬಹುದು.
ನಾನು ಪಾಪುಗೆ ತಿನ್ನಿಸೋದನ್ನು ಜಾಸ್ತಿ ರೆಕಾರ್ಡನ್ನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಸ್ವಲ್ಪ ತೋರಿಸ್ತಾ ಇದ್ದೀನಿ ನಿಮಗೆ. ಅಮ್ಮ ಈ ರೀತಿ ಕೈಯಲ್ಲೇ ತಿನ್ನಿಸ್ತಾರೆ, ಸ್ಪೂನಲ್ಲೇನು ತಿನ್ನಿಸೋದಕ್ಕೆ ಹೋಗೋದಿಲ್ಲ. ಸ್ಪೂನಲ್ಲಿ ಕೂಡ ಆರಾಮಾಗಿ ತಿನ್ನಿಸ್ಬೋದು. ಯಾರೆಲ್ಲ ನ್ಯೂ ಮಾಮ್ಸ್ ಇರ್ತೀರ, ಅವ್ರಿಗೆ ಅಭ್ಯಾಸ ಇಲ್ಲ ಅಂತಂದರೆ ನಿಮ್ಮ ಅಮ್ಮಂದರು ಹೇಗೆ ತಿನ್ನಿಸ್ತಾರೆ ನೋಡ್ಕೊಳ್ಳಿ, ಒಂದೆರಡು ದಿನ ರೂಢಿ ಆಗತ್ತೆ. ಹಿಟ್ಟೆಲ್ಲ ತಿನ್ನಿಸಿದಾದ್ಮೇಲೆ ಲಾಸ್ಟಿಗೆ ಸ್ವಲ್ಪ ಒಂದೆರಡು ಮೂರು ಚಮಚ ಹಾಲನ್ನು ಹಾಕಿ, ತಿಂದಿರೋ ಹಿಟ್ಟು ಗಂಟ್ಲಲ್ಲೇ ಇರುತ್ತೆ, ಹಾಗಾಗಿ ಹೊಟ್ಟೆ ಒಳಗಡೆ ಹೋಗಲಿ ಅಂತ ಹೇಳಿ ತಿನ್ನಿಸಿದ್ದಾದಮೇಲೆ ಈ ರೀತಿ ನಿವಾಳಿಸೋದನ್ನು ಮರಿಬೇಡಿ. ನಿವಾಳಿಸೋದು ರೂಢಿ ನಮ್ಮ ಮನೆಗಳಲ್ಲೆಲ್ಲ, ಕೆಲವ್ರ ಮನೇಲಿ ಅಭ್ಯಾಸ ಇರೋದಿಲ್ಲ ಅಂತ ಅಂದ್ಕೊತೀನಿ. ಈ ಒಂದು ರಾಗಿ ಸರಿ ರೆಸಿಪಿ ನಿಮ್ಮೆಲ್ರಿಗೂ ಏನು ಅನ್ನಿಸ್ತು? ಯಾರಾದರೂ ನ್ಯೂ ಮಾಮ್ಸ್ ಇದ್ದರೆ ಅವ್ರಿಗೆ ಖಂಡಿತವಾಗ್ಲೂ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದಷ್ಟು ಯೂಸ್ಫುಲ್ ವೀಡಿಯೋಗಳ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಬಾಯ್.